ತುಮಕೂರಿನಲ್ಲಿ ವಿ ಸೋಮಣ್ಣಗೆ ರಾಜಾಹುಲಿ ಬಲ ಸಿಕ್ಕಿದೆ. ತುಮಕೂರು ಲೋಕಸಭಾ ಬಿಜೆಪಿ ಅಭ್ಯರ್ಥಿಯಾಗಿರುವ ವಿ ಸೋಮಣ್ಣ ಪರ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರು ಮತಯಾಚನೆಯನ್ನ ಮಾಡಿದ್ರು. ತುಮಕೂರು ತಾಲೂಕಿನ ಕೆಸ್ತೂರು ಸೇರಿದಂತೆ ಹಲವು ಗ್ರಾಮದಲ್ಲಿ ಬಿಎಸ್ವೈ ಕ್ಯಾಂಪೇನ್ ಅನ್ನ ಮಾಡಿದ್ರು. ಸೋಮಣ್ಣ ಅವರನ್ನ ಬೆಂಬಲಿಸಿ ಜಿಲ್ಲೆಗೆ ಅಭಿವೃದ್ಧಿ ಕೆಲಸಗಳು ಇನ್ನಷ್ಟು ಆಗ್ಲಿವೆ, ಎಲ್ಲಾ ಸಮಾಜದವರು ಸೇರಿ ಸೋಮಣ್ಣ ಅವರನ್ನ ಗೆಲ್ಲಿಸೋಕೆ ಬಂದಿದ್ದೀರಿ, ಈ ಬಾರಿ ಸೋಮಣ್ಣ ಅವರು ಎರಡು ಲಕ್ಷ ಮತಗಳ ಅಂತರದಲ್ಲಿ ಗೆಲ್ತಾರೆ ಎಂದ್ರು. ಈ ವೇಳೆ ಬಿಜೆಪಿ ಅಭ್ಯರ್ಥಿ ವಿ ಸೋಮಣ್ಣ, ಶಾಸಕ ಸುರೇಶ್ ಗೌಡ, ಮಾಜಿ ಸಚಿವ ಬೈರತಿ ಬಸವರಾಜು ಸೇರಿ ಹಲವು ಬಿಜೆಪಿ ಮುಖಂಡರು ಸಾಥನ್ನ ನೀಡಿದ್ದಾರೆ.
ಕೆಸ್ತೂರು ಗ್ರಾಮದಲ್ಲಿ ಯಾದವ ಸಮಾಜ ಮತ್ತು ಇತರ ಎಲ್ಲ ಸಮಾಜದ ಬಂಧುಗಳು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಸೋಮಣ್ಣ ಅವರಿಗೆ ಆಶೀರ್ವಾದ ಮಾಡಕ್ಕೆ ಬಂದಿದ್ದೀರಾ. ಸುಮಾರು ಎರಡು ಗಂಟೆ ಕಾಲ ಕಾದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದನ್ನು ನೋಡಿದಾಗ ಸೋಮಣ್ಣ ಅವರು ನಿಮ್ಮೆಲ್ಲರ ಆಶೀರ್ವಾದದಿಂದ ಎರಡು ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಗೆದ್ದು ಹೋಗ್ತಾರೆ ಅನ್ನೋದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಅದಕ್ಕೆ ಆಶೀರ್ವಾದ ಮಾಡಬೇಕು. ಸೋಮಣ್ಣ ಅವರು ಇತರಂತೆ ಕೇವಲ ಭರವಸೆಯನ್ನು ಕೊಡುವಂತ ವ್ಯಕ್ತಿ ಅಲ್ಲ, ಅತ್ಯಂತ ಪ್ರಾಮಾಣಿಕವಾಗಿ ಜನಸೇವೆಯನ್ನು ಮಾಡಿ ತಮ್ಮದೇ ಆದಂತ ಒಂದು ದಾಖಲೆಯನ್ನು ಅವರ ಕ್ಷೇತ್ರದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಂತ ವ್ಯಕ್ತಿ ಪ್ರಧಾನಿ ನರೇಂದ್ರ ಮೋದಿ ಅವರು, ಮಾನ್ಯ ಸನ್ಮಾನ್ಯ ಮಾಜಿ ಪ್ರಧಾನಿಯಾದಂಥ ಎಚ್ ಡಿ ದೇವೇಗೌಡರು ಆಶೀರ್ವಾದ ಮಾಡಿ ನೀವು ಇಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಇಲ್ಲಿ ಬಂದು ನಿಲ್ಬೇಕು ಅಂತ ಹೇಳಿದ್ರಿಂದ ಸೋಮಣ್ಣ ಅವರು ಇಲ್ಲಿ ಬಂದಿದ್ದಾರೆ. ಇವತ್ತು ಈ ಸಭೆಯನ್ನು ನೋಡಿದಾಗ ನಮ್ಮ ಜಾತ್ಯತೀತ ಜನತಾದಳದ ಮುಖಂಡರ ಉತ್ಸಾಹವನ್ನು ನೋಡಿದಾಗ ನಿಶ್ಚಿತವಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಸೋಮಣ್ಣ ಅವರು ಎರಡು ಲಕ್ಷಕ್ಕೆ ಹೆಚ್ಚಿನ ಅಂತರದಲ್ಲಿ ಗೆಲ್ತಾರೆ. ಇವತ್ತು ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತು ನಡೆದಾಡುವ ದೇವರು ಪರಮ ಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಕರ್ ಕರ್ಮಮಯ ಭೂಮಿಯಾದಂತ ತುಮಕೂರು ಜಿಲ್ಲೆಗೆ ಬರೋದಕ್ಕೆ ನಮಗೆ ತುಂಬಾ ಸಂತೋಷ ಆಗಿದೆ. ತುಮಕೂರಿನ ಜನರು ತುಂಬಾ ಪ್ರಬುದ್ಧರಾಗಿದ್ದಾರೆ.
ನಾನು ನಿನ್ನೆ ದಿನ ನಾಲ್ಕೈದು ಭಾಗಗಳಿಗೆ ಹೋಗಿದ್ದೆ. ಬೆಳಿಗ್ಗೆ ಸನ್ಮಾನ್ಯ ಸುರೇಶ್ ಗೌಡ್ರ ಕ್ಷೇತ್ರಕ್ಕೆ ಹೋಗಿದ್ದೆ. ಎಲ್ಲ ಕಡೆಯಲ್ಲೂ ಮೋದಿಯ ಗಾಳಿ, ಮೋದಿಯ ಗಾಳಿ ಬಿರುಗಾಳಿ ಆಗಿದೆ. ಆ ಬಿರುಗಾಳಿಯನ್ನ ತಮ್ಮನ್ನೆಲ್ಲ ನೋಡೋದಕ್ಕೆ, ತಮ್ಮ ಆಶೀರ್ವಾದ ಕೋರೋದಕ್ಕೆ ರಾಜ್ಯದ ನಿಕಟಪೂರ್ವ ಮುಖ್ಯಮಂತ್ರಿಗಳು ಈ ರಾಜ್ಯಕ್ಕೆ ತನ್ನದಾದಂತಹ ಕೊಡುಗೆಯನ್ನು ಕೊಡೋದ್ರ ಮುಖೇನ ನೀರಾವರಿಯನ್ನು ಆದ್ಯತೆ ಕೊಡುವುದರ ಮುಖೇನ ಎಲ್ಲರಿಗೂ ಕೂಡ ನೆಮ್ಮದಿಯ ಜೀವನವನ್ನು ಕೊಡಬೇಕು ಅನ್ನೋ ತೀರ್ಮಾನವನ್ನು ಮಾಡಿ ಯಡಿಯೂರಪ್ಪನವರ ಜನಪರ ಕಾರ್ಯಕ್ರಮಗಳು, ಸನ್ಮಾನ್ಯ ದೇವೇಗೌಡರ ಚಿಂತನೆಗಳು, ಸನ್ಮಾನ್ಯ ಕುಮಾರಸ್ವಾಮಿ ಅವರ ದೂರದೃಷ್ಟಿಯ ಆಶೋತ್ತರಗಳ ಜೊತೆಯಲ್ಲಿ ನಾವಿವತ್ತು ನಿಮ್ಮ ಜೊತೆಯಲ್ಲಿ ಬಂದಿದ್ದೇನೆ. ಬಂಧುಗಳೇ, ಸಣ್ಣ ಪುಟ್ಟ ವ್ಯತ್ಯಾಸಗಳಾದ್ರೆ ನಾನು ತಮಗೆ ಕೈ ಮುಗಿದು ಕೇಳ್ಕೊಳ್ತೀನಿ. ಮೂರು ತಿಂಗಳಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಿಮ್ಮ ನೋವನ್ನು ಹಂಚ್ಕೊಳ್ಳೋದಕ್ಕೆ ಸನ್ಮಾನ್ಯ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಯಡಿಯೂರಪ್ಪನವರು, ಸನ್ಮಾನ್ಯ ಕುರು ಕುಮಾರಸ್ವಾಮಿ ಅವರು, ರಾಷ್ಟ್ರದ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ. ನಾನು ಜನ ಬರ್ತಾರೆ ಇಲ್ವೋ ಅನ್ನೋ ಒಂದು ಅನುಮಾನ ಇತ್ತು. ಆದ್ರೆ ನಿಮ್ಮ ಪ್ರೀತಿ, ವಿಶ್ವಾಸ, ಆತ್ಮೀಯತೆಯನ್ನು ನೋಡಿದ್ರೆ ನಾನು ನಿಮಗೆ ಎಷ್ಟೊಂದು ಋಣಿ ಆದ್ರೂ ಕೂಡ ಸಾಲದು ಅನ್ನೋ ಮಾತನ್ನು ಹೇಳಿ.